ಹಾವಿನ ದ್ವೇಷ 12 ವರ್ಷ. ಹಾಗಾದರೆ ಹಾವು ಹಾಲನ್ನು ಕುಡಿತದೆಯೇ? ಹಾವು ದ್ವೇಷವನ್ನು ಸಾಧಿಸ್ತದೆ? ಹೀಗೆ ಬಹಳಷ್ಟು ವಿಚಾರಗಳ ಬಗ್ಗೆ ನಾವು ಚಿಂತನೆಯನ್ನು ಹರಿಸಬೇಕಾಗ್ತದೆ. ಅದರಲ್ಲೂ ಮುಖ್ಯವಾಗಿ ಇಂದಿನ ಜನಧ್ವನಿಯಲ್ಲಿ ಹಾವು ಮನೆಗೆ ಬಂದಾಗ ನಾವು ಏನು ಮಾಡಬೇಕು, ಹಾವು ಕಡಿತ ಉಂಟಾದಾಗ ಅದಕ್ಕೆ ಯಾವ ರೀತಿಯ ಪರಿಹಾರೋಪಾಯಗಳಿದೆ, ಯಾವ ರೀತಿಯ ವೈದ್ಯಕೀಯ ನೆರವಿದೆ, ಇವುದರ ಎಲ್ಲ ವಿಚಾರವಾಗಿ ಹಾವಿನ ವಿಚಾರವಾಗಿ ನಾವಿಂದು ಮಾತುಕತೆಯನ್ನು ನಡೆಸಲಿದ್ದೇವೆ. ನಮ್ಮ ಜೊತೆ ಇಂದಿನ ಮಾತುಕತೆಯಲ್ಲಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರು ಆಗಮಿಸಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ. ನಿಮಗೆ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ Gangeshbolar ಅವರು ಉರಗತಜ್ಞ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು. ಕಳೆದ 46 ವರ್ಷಗಳಿಂದ ಈ ಉರಗತಜ್ಞರಾಗಿ ಸೇವೆಯನ್ನು ದಿನದ 24 ಗಂಟೆಯೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. Gangeshbolar ಅವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಡಾಕ್ಟ್ರೇ, ಈ ಹಾವಿನ ವಿಚಾರ ಬಂದಾಗ ನಮ್ಮ ದೇಶದಲ್ಲಿ ಅದು ನಂಬಿಕೆ ಇರ್ಬೋದು ಅಥವಾ ವಾಸ್ತವವೂ ಇರ್ಬೋದು, ಹಾಗೆ ಬಹಳಷ್ಟು ವಿಚಾರಗಳು ಹಾವಿನ ವಿಚಾರಕ್ಕೆ ಬರ್ತದೆ. ಜೊತೆಗೆ ನಾವು ಹಾವಿನ ಜೊತೆಗೆ ಅಂದರೆ ಪ್ರತಿ ಮನೆಗೂ ಸಾಮಾನ್ಯವಾಗಿ ಹಾವು ಬರದ ಮನೆ ಇಲ್ಲ ಅಂತ ಹೇಳ್ಬೋದು, ಪ್ರತಿ ಮನೆಗೂ ಹಾವು ಬಂದೇ ಬರ್ತದೆ. ಈಗ ಹಾವಿನ ವಿಚಾರ ಮಾತಾಡುವಾಗ ಹಾವಿನ ವಿಧಗಳು ಯಾವುದು ಮತ್ತು ವಿಷಕಾರಿ ಹಾವುಗಳು ಯಾವುದು ಅಂತ ಹೇಳ್ಬೋದು.
ಈಗ ಮೊದಲನೇದಾಗಿ ಏನು ಅಂತ ಹೇಳಿದರೆ, ಹಾವುಗಳು ತುಂಬಾ ಇವೆ. ಎಲ್ಲ ಹಾವುಗಳು ನಮಗೆ ತೊಂದರೆ ಕೊಡಲ್ಲ. ಸುಮಾರು 310 ವೆರೈಟೀಸ್ ನಮ್ಮ ಭಾರತ ದೇಶದಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ಅದರಲ್ಲಿ ಸುಮಾರು 60 ಜಾತಿಯ ವಿವಿಧ ಜಾತಿಯ ಹಾವುಗಳಿಂದ ವಿಷಗಳ ತೊಂದರೆ ಇರ್ತದೆ. ಇನ್ನೊಂದು 10-30 ಜಾತಿಯ ಹಾವುಗಳಲ್ಲಿ ಒಂದು ಸ್ವಲ್ಪ ಕಮ್ಮಿ ವಿಷ ಇರ್ತದೆ, ಅಂದರೆ ತುಂಬ ತೀಕ್ಷ್ಣವಾದ ವಿಷ ಇರಲ್ಲ. ಆದರೆ ಸ್ಥೂಲವಾಗಿ ನಾಲ್ಕು ವರ್ಗ ಮಾಡ್ಬೋದು. ಒಂದನೇದಾಗಿ ಈ ನಾಗರಾಜ ಅಥವಾ ಏನು ನಾವು ನಾಗರ ಹಾವು ಹೇಳ್ತೀವಿ, ಅದರ ಒಂದು ಪ್ರಭೇದಗಳು, ಅದರ ಜಾತಿಯಲ್ಲಿ ಬರುವಂಥ ಸುಮಾರು ಇದೆ. ಕಿಂಗ್ ಕೋಬ್ರದಿಂದ ಹಿಡಿದು ಕಾಳಿಂಗ ಸರ್ಪದಿಂದ ಹಿಡಿದು ಸಾಕಷ್ಟು ಈ ಹುಡ್ಡಿರುವಂಥ ಹಾವುಗಳು. ಇನ್ನೊಂದು ಸ್ವಲ್ಪ ಮಂಡಲ ಹಾವು ಅಥವಾ ನಾವು ತುಳುವಲ್ಲಿ ಕಂದಡಿ ಅಂತ ಹೇಳ್ತೀವಿ.
ಕಂದೋಡಿ ಅಂತ ಹೇಳ್ತೇವೆ. ಹೌದು.
ಕಂದಡಿಯಲ್ಲಿ ಎರಡು ಜಾತಿ ಇರ್ತವೆ. ಒಂದು ಕೊಳಕು ಮಂಡಲ ಅಂತ ಹೇಳ್ತೇವೆ, ಇನ್ನೊಂದು ಗರಗಸ ಮಂಡಲ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ಗರಗಸ ಮಂಡಲ ಅಂತ ಹೇಳಿದ್ರೆ ಯೂಶ್ವಲಿ ಅದು ಸುತ್ತ ಹಾಕಿ ತಾನು ರೆಡಿಯಾಗಿರ್ತದೆ, ಯಾರಾದರೂ ಅಟ್ಯಾಕ್ ಮಾಡಿದಂದರೆ ಅಟ್ಯಾಕ್ ಮಾಡಲಿಕ್ಕೆ.
ಸರಿ.
ದೊಡ್ಡ ದೊಡ್ಡ ಸ್ಕೇಲ್ಸ್ ಇರ್ತದೆ ಅದಕ್ಕೆ. ಇನ್ನೂ ತುಂಬ ವಿಷಕಾರಿಯಾದ ಹಾವು ಅಂತ ಹೇಳಿದರೆ ಕಟ್ಟ ಕಡಂಬಲೆ ಅಥವಾ ಕ್ರೇಟ್ ಹಾವು, ಕಾಮನ್ ಕ್ರೇಟ್ ಅಂತ ಹೇಳ್ತೇವೆ.
ಓಹೋ.
ಈಗ 4 ಜಾತಿಗಳಾಗಿ ನಾವು ವಿಂಗಡಿಸ್ಬೋದು. ಈ ಜಾತಿಗಳಲ್ಲಿ ಮತ್ತೆ ಸುಮಾರು ಸಾಕಷ್ಟು ಬೇರೆ ಬೇರೆ ಉಪ ಪ್ರಭೇದಗಳು ಇವೆ.
ಈಗ ಹಾವು ಕಚ್ಚಿದಾಗ ಒಂದು ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ, ಹಾವು ಕಚ್ಚಿದಾಗ ಪ್ರತಿ ಬಾರಿ ಹಾವಿನ ವಿಷ ಹೊರಗೆ ಬರ್ತದೆ ಎನ್ನುವಂತಹದ್ದು.
ಇದು ತುಂಬ ಒಳ್ಳೆಯ ಪ್ರಶ್ನೆ. ಯಾಕಂತ ಹೇಳಿದ್ರೆ ನಮ್ಮ ತಜ್ಞರು ಕೂಡ ಹೇಳ್ಬೋದು. ಹೆಚ್ಚಾಗಿ ಏನಾಗತ್ತೆ ಅಂತ ಹೇಳಿದ್ರೆ, ಹಾವಿನಲ್ಲಿ ಒಂದಿಷ್ಟು ವಿಷ ಅಂತ ಇರ್ತದೆ. ಅದು ಅದರ ತಲೆಯಲ್ಲಿ ಹಲ್ಲಿರ್ತದೆ ಎರಡು. ಆ ಹಲ್ಲು ಹೇಗಿರ್ತದೆ ಅಂದ್ರೆ ಸ್ವಲ್ಪ ಕೊಕ್ಕೆ ರೀತಿಯಲ್ಲಿರುತ್ತೆ. ಕಚ್ಚಬೇಕಾದ್ರೆ ಅದು ಸ್ಟ್ರೈಟ್ ಆಗತ್ತೆ.
ಹಾಂ ಹಾಂ.
ಅಂದರೆ ಪಿಯರ್ಸಿಂಗ್, ಅದು ಗಾಯ ಮಾಡುವಂಥ ಪರಿಸ್ಥಿತಿಗೆ ಬರ್ತದೆ.
ಸರಿ.
ಈ ಹಲ್ಲಿನ ಮೇಲ್ಭಾಗದಲ್ಲಿ ಏನು ಅದರಲ್ಲಿ ಚೀಲ ಇರ್ತದೆ, ಚೀಲದಲ್ಲಿ ವಿಷ ಅದು ಸಂಗ್ರಹ ಆಗಿರ್ತದೆ. ಸೊ ತುಂಬಾ ಜನರಿಗೀಗ ಒಂದು ತುಂಬ ಪ್ರಾಣಿಗಳಿಗೆ ಕಚ್ಚಿತ್ತು, ತುಂಬ ಮನುಷ್ಯನಿಗೆ ಕಚ್ಚಿದ್ರೆ ಹಾಗಾದರೆ ವಿಷ ಖಾಲಿ ಆಗ್ತದೆ.
ಹ್ಞೂ ಹಾಂ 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 ಹಾಂ
ಖಾಲಿ ಆದ ನಂತರ ಒಂದು ವೇಳೆ ನಾಗರ ಹಾವೇ ಕಚ್ಚಲಿ ಅಥವಾ ಮಂಡಲ ಹಾವೇ ಕಚ್ಚಲಿ ಅಥವಾ ಕ್ರೈಟೆ ಕಚ್ಚಲಿ ಅಥವಾ ಕಟ್ಟ ಕಡಂಬಲೆ ಕಚ್ಚಲಿ, ಕಟ್ಟದ ಹಾವೇ ಕಚ್ಚಲಿ, ಆತನಿಗೆ ಹಾವು ಕಚ್ಚಿದ್ರೂ ವಿಷ ಏರುವುದಿಲ್ಲ.
ಹ್ಞೂ ಸರಿ. ಹಾಂ ಹಾಂ ಇರೋದಿಲ್ಲ,
ಹೆಚ್ಚಿನ ಅಂಶ ಇದೊಂದು ಕಾರಣದಿಂದಲೇ ಇರ್ಬೋದು ಜನ ಇವತ್ತಿಗೂ ಹಾವಿನ ಕಲ್ಲು ಇದೆ, ಕಲ್ಲು ಮುಟ್ರೆ ವಿಷ ಹೋಗ್ತದೆ ಅನ್ನುವ ಒಂದು ಕಲ್ಪನೆ ಬರಲಿಕ್ಕೆ ಕಾರಣ ಇದಿರ್ಬೋದು.
ಹೋಗ್ತದೆ ಅಂತ. ಹೌದು ಹೌದು, ಕಾರಣ ಇದ್ವೆ ಇರ್ಬೋದು.
ಡ್ರೈ ಬೈಟ್, ಕಣ್ಣೆದುರಲ್ಲೇ ನಾಗರ ಹಾವು ಕಚ್ಚಿದೆ, ಆದರೂ ಅವನು ಎಲ್ಲೋ ಹೋದಾಗ ಯಾರೋ ಮಂತ್ರ ಮಾಡಿ ಏನೋ ಕಲ್ಲು ತಾಗಿಸಿ ಗುಣಪಡಿಸಿದ್ರಲ್ಲಿ ಗುಣ ಆಗಿದೆ ಅನ್ನುವ ಒಂದು ಕಲ್ಪನೆ ಬರಲಿಕ್ಕೆ ಕಾರಣ ಇದು ಆಗಿರ್ಬೋದು,
ಹಾಂ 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 ಹ್ಞೂ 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 ನಂಬೆ ಇದು ಆಗಿರ್ಬೋದು. ಹೌದು. ಈಗ ನಾವು Gangeshbolar ಜೊತೆ ಮಾತಾಡೋಣ. ಸುಮಾರು 46 ವರ್ಷಗಳಿಂದ, ಅಂದರೆ ಸಾವಿರಾರು ಹೆಚ್ಚು ಬಹಳಷ್ಟು ಹಾವುಗಳನ್ನು ಹಿಡಿದವರು.
ಹಿಡಿದಿರ್ಬೋದು.
ಬಹಳ ಸಂತೋಷ, ನಮ್ಮ ವೀಕ್ಷಕರಿಗೂ ಅವರು ಬಹಳ ಚಿರಪರಿಚಿತರು. ಗಂಗೇಶ್ ಅವರೇ, ಹಾವು ಹಿಡಿಯುವುದನ್ನು ಯಾವಾಗ ಪ್ರಾರಂಭಿಸಿದಿರಿ ಮತ್ತು ಅದಕ್ಕೇನು ಕಾರಣಗಳು ಅಂತ? ನೀವು ಹಾವು ಹಿಡಿಲಿಕ್ಕೆ ಯಾವ ವರ್ಷದಲ್ಲಿ ಪ್ರಾರಂಭ?
ನಾನು ನನ್ನ 20 ವರ್ಷ ಪ್ರಾಯದಲ್ಲಿ ಹಾವು ಹಿಡಿಯಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ.
ಹ್ಞೂ ಹ್ಞೂ
ಈಗ ನನ್ನ ವರ್ಷ ಏಜ್ 73.
ಹೋ ಹೋ ಹೋ
ಸಾಧಾರಣ ಒಂದು 50 ವರ್ಷ ಮೊದಲೇ ಹಾವಿನ ಬಗ್ಗೆ ನಮಗೆ ತಿಳುವಳಿಕೆ ಉಂಟು.
50 ವರ್ಷ. ಹೌದು. ಹ್ಞೂ ಹಾಂ
ನಾನು ಫಿಶರ್ಮ್ಯಾನ್. ಹಾವುಗಳು ಈಗ ಇಡೀ ಜಗತ್ತಿನಲ್ಲಿ ಸಾಧಾರಣ 2000ಕ್ಕೂ ಹೆಚ್ಚು ಜಾತಿಯ ಹಾವುಗಳಿವೆ ಎಂದು ಕಂಡುಹಿಡಿಯಲಾಗಿದೆ.
ಸರಿ.
ನಮ್ಮ ಭಾರತ ದೇಶದಲ್ಲಿ ಉರಗ ತಜ್ಞರು ಸಾಧಾರಣ 260ಕ್ಕೂ ಹೆಚ್ಚು ಜಾತಿಯ ಹಾವುಗಳನ್ನು ಕಂಡುಹಿಡಿದಿದ್ದಾರೆ.
ಹ್ಞೂ
ನಮ್ಮ ತುಳುನಾಡಿನಲ್ಲಿ ಒಂದು 75 ಜಾತಿಯ ಹಾವುಗಳನ್ನು ಕಂಡುಹಿಡಿದಿದ್ದಾರೆ.
ಹ್ಞೂ ಅಷ್ಟು ಇದೆ.
ಈ ಇಷ್ಟೆಲ್ಲ ಹಾವುಗಳಿದ್ದರೂ ನಮಗೆ ತಿಳಿದಂತೆ ಕೇವಲ 10% ಹಾವುಗಳು ಮಾತ್ರ ವಿಷಪೂರಿತ ಹಾವುಗಳು, 90% ಹಾವುಗಳು ವಿಷರಹಿತ ಹಾವುಗಳು.
ಹಾಂ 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 ಸರಿ,
ಕೆಲವುದರಲ್ಲಿ ಸ್ವಲ್ಪ ಪ್ರಮಾಣದ ವಿಷ ಇರಬಹುದು, ಆದರೆ ಮನುಷ್ಯ ಸಾಯುವುದಿಲ್ಲ ಅದರಲ್ಲಿ.
ಇರ್ಬೋದು. ಹಾಂ ಹಾಂ ಹಾಂ
ಈಗ ಡಾಕ್ಟರ್ನವರು ಹೇಳಿದಾಗೆ ಒಂದು ಮಂತ್ರ ಮಾಡಿ ಅಥವಾ ಏನೋ ಕಲ್ಲು ತಿಕ್ಕಿಸಿ ಗುಣ ಆಯಿತು ಅಂತ ಹೇಳುವುದು.
ಹ್ಞೂ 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 ಹಾಂ ಸರಿ.
ಅದೇ ಕಾರಣ ಮೊದಲು ಇಲಿಗಳಿಗೆ ಕಚ್ಚಿರ್ತದೆ, ಆಗ ವಿಷ
ಹಾಂ
ಖಾಲಿ
ಪ್ರಮಾಣ ಕಡಿಮೆ ಆಗ್ತದೆ, ಹಾವಿನ ವಿಷ ಪ್ರಮಾಣ ಕಡಿಮೆ ಆಗ್ತದೆ.
ಕಡಿಮೆ ಆಗ್ತದೆ. ಸರಿ.
ಕಡಿಮೆ ಆದರೂ ಸಾಧಾರಣ 30 ಗಂಟೆಯಲ್ಲಿ ಪ್ರಮಾಣ ತುಂಬುತ್ತದೆ, ಮತ್ತೆ ವಿಷ ಮತ್ತೆ ವಿಷ ಪೂರ್ತಿ ತುಂಬುತ್ತದೆ.
ಹ್ಞೂ ಓಹೋ ಹೋ, 30 ಗಂಟೆಯಲ್ಲಿ ಮತ್ತೆ ವಿಷ ತುಂಬುತ್ತದೆ. ಓಹೋ ಹೋ ಹೋ. ಅಂದರೆ ಈಗ ನೀವು, ನಾವೆಲ್ಲ ನಿಮ್ಮ ವಯಸ್ಸಿನಲ್ಲಿ 22 ವರ್ಷ ಅಂದರೆ ಹಗ್ಗ ನೋಡಿದರೂ ಹೆದರಿ ಓಡುವಂಥ ವಯಸ್ಸು.
ಹೌದು.
ನೀವು ಹಾವು ಹಿಡಿಲಿಕ್ಕೆ ಪ್ರಾರಂಭ ಮಾಡಿದ ಕಾರಣ ಅಥವಾ ಏನು ತರಬೇತಿ ಪಡೆದಿದ್ದೀರಾ ಏನು ಅಂತ?
ನನ್ನ ಅಜ್ಜ ಅಂಗರ ಪಂಡಿತ್.
ಹಾಂ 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 ಹಾಂ
ಹಾವು ಕಚ್ಚಿದರೆ ಮೊದಲು ನಮ್ಮ ಮನೆಗೆ ಔಷಧಿಗಾಗಿ ಬರ್ತಿದ್ದರು.
ಓಹೋ,
ಅದೊಂದು ಕಲ್ಲು ಸ್ಪಿಟ್ ಮಾಡುವುದು, ಸಿಕ್ಕಿಸುವುದು.
ಸರಿ ಸರಿ.
ಆಮೇಲೆ ಬೇರೆ ಔಷಧಿಯಿಂದ ಗಿಡಮೂಲಿಕೆ ಔಷಧಿಯನ್ನು ಉಪಯೋಗಿಸಿ ಅದೆಷ್ಟೋ ಜನರನ್ನು ಗುಣಪಡಿಸಿದ್ದು ಉಂಟು.
ಹ್ಞೂ ಸರಿ ಸರಿ.
ಇದೊಂದು ಕಾರಣ. ಮತ್ತು ನಮ್ಮ ಅಜ್ಜ ಸ್ವಲ್ಪ ಹಾವಿನ ಬಗ್ಗೆ ನಮಗೆ ತಿಳುವಳಿಕೆ ಕೊಟ್ಟಿದ್ದಾರೆ.
ಹಾಂ ಹಾಂ
ಮತ್ತು ಆಮೇಲೆ ನಮ್ಮ ಪುತ್ತೂರು ಡಾಕ್ಟರ್ ರವೀಂದ್ರನಾಥ್ ಐತಾಳ್ ಉರಗ ತಜ್ಞ, ಇವರಿಂದ ಕೆಲವು ಮಾಹಿತಿಗಳನ್ನು ನಾನು ತಿಳ್ಕೊಂಡಿದ್ದೇನೆ.
ಸರಿ, ಹಾಂ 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 ಹಾಂ.
ಹೆಚ್ಚಿನ ಮಾಹಿತಿಯನ್ನು ಉರಗ ತಜ್ಞ ಡಾಕ್ಟರ್ ರವೀಂದ್ರನಾಥ್ ಐತಾಳ್ರವರು ನಮಗೆ ಕೊಟ್ಟಿದ್ದಾರೆ.
ಓಹೋ,
ಹೀಗಾಗಿ ಹಾವುಗಳನ್ನು ಹಿಡಿಯುವ ಹವ್ಯಾಸ ಪ್ರಾರಂಭ ಆಯಿತು.
ಪ್ರಾರಂಭ ಮಾಡಿದ್ರಿ. ಡಾಕ್ಟ್ರೇ, ಒಂದು ಪ್ರಶ್ನೆ ನಿಮಗೆ, ಹಾವುಗಳು ಯಾವ ಸೀಸನ್ನಲ್ಲಿ ಹೆಚ್ಚಾಗಿ ಬರ್ತದೆ ಅಂತ?
ಯೂಶ್ವಲಿ ಇದೇ ಸೀಸನ್, ಮಳೆ ಈಗ ಶುರುವಾದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ, ಅವುಗಳು ಈ ಹಾವುಗಳು ಹೆಚ್ಚಾಗಿರೋದು ಬಿಲಗಳಲ್ಲಿ ಅಥವಾ ಪೊಟರೆಗಳಲ್ಲಿ.
ಹ್ಞೂ, ಸರಿ. ಹ್ಞೂ
ಸೊ ಅಲ್ಲಿ ಈ ಮಳೆ ಬಂದಾಗ ತೇವಾಂಶ ಜಾಸ್ತಿ ಆಗ್ತದೆ, ಅವುಗಳಿಗೆ ನಿಲ್ಲಕ್ಕೆ ಒಂದಷ್ಟು ಕಷ್ಟ ಆಗ್ತದೆ.
ಹ್ಞೂ.
ಅಂಥ ಸಮಯದಲ್ಲಿ ಮತ್ತು ಈ ಪ್ರವಾಹ ಬರುವಾಗ, ಹೆಚ್ಚಾಗಿ ಪ್ರವಾಹಗಳು ಬರುವಾಗ ಅದರಲ್ಲಿ ಪ್ರವಾಹದಲ್ಲಿ ಎಲ್ಲೋ ಗುಡ್ಡೆಯಲ್ಲಿದ್ದ ಅಥವಾ ಎಲ್ಲೆಲ್ಲೋ ಇದ್ದ ಹಾವುಗಳು ಈ ಪ್ರವಾಹಕ್ಕೆ ಸಿಲುಕಿಕೊಂಡು ಬರ್ತವೆ.
ಹಾಂ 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 ಹಾಂ. ಹ್ಞೂ. ಹಾಂ ಹಾಂ.
ಇನ್ನೊಂದಷ್ಟು ಹಾವುಗಳು ಆಹಾರ ಹುಡುಕಿಕೊಂಡು ಅಥವಾ ಬಿಸಿಯನ್ನು ಹುಡ್ಕೊಂಡು ಒಂದು ಸ್ವಲ್ಪ ಸೇಫ್, ಸ್ವಲ್ಪ ಸುರಕ್ಷಿತ ವಾತಾವರಣ ಹುಡ್ಕೊಂಡು ಹೊರಗಡೆ ಬರ್ತವೆ.
ಪ್ರದೇಶಕ್ಕೆ. ಹ್ಞೂ,
ಸೊ ಮಳೆ ಶುರುವಾದ ತಕ್ಷಣ ಹಾವಿನ ಈ ತೊಂದರೆ ಅಥವಾ ಹಾವು ಕಚ್ಚುವ ಸಾಧ್ಯತೆ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ. ಅಂದರೆ ಈಗ ಮಳೆಗಾಲ ಅಂತ ಹೇಳೋದು, ಈಗ ಅಲ್ಲಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ಆಗ್ತಾ ಇದೆ, ಆ ಕಾರಣಗಳಿರ್ಬೋದು. ಕೆಲವು ಕಡೆ ಹೆಬ್ಬಾವುಗಳನ್ನು ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಹೌದು. ಯಾಕೆಂದರೆ ಅವುಗಳ ನ್ಯಾಚುರಲ್ ಜಾಗದಲ್ಲಿ ಅವುಗಳಿಗೆ ಏನಾಗುತ್ತೆ, ಈಗ ಹಾವುಗಳಿಗೆ ಅದರದ್ದು ಆಹಾರ ಇರ್ತದೆ. ಇಲಿಗಳು ಈಗಲೂ ಅವರು ಹೇಳಿದರು, ಇಲಿಗಳನ್ನು ಕಚ್ಚುತ್ತದೆ, ಇಲಿಗಳನ್ನು ತಿಂತದೆ ಅದು. ಸೊ ಇಲಿಗಳು ಅವುಗಳು ಗುಡ್ಡ ಪ್ರದೇಶದಲ್ಲಿ ಏನು ಇಲಿ ಇದೆ ಅದನ್ನು ತಿಂದ್ಕೊಂಡಿರ್ತದೆ.
ಸರಿ. ಹ್ಞೂ
ಆ ಇಲಿಗಳೀಗ ನಮ್ಮ ಮನೆ ಪಕ್ಕದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಸುತ್ತಮುತ್ತ ಇಲಿಗಳ ಸಂಖ್ಯೆ ಜಾಸ್ತಿ ಆದ ತಕ್ಷಣ ಅವುಗಳನ್ನು ಹುಡುಕಿಕೊಂಡು ಖಂಡಿತ ಹಾವು ಬಂದೇ ಬರುತ್ತೆ.
ಹ್ಞೂ. ಹೌದು, ಬಂದೇ ಬರ್ತದೆ, ಸಾಮಾನ್ಯವಾಗಿ ಬಂದೇ ಬರ್ತದೆ.
ಸೊ ಹಾವುಗಳು ಬರಲಿಕ್ಕೆ ಒಂದು ಕಾರಣ ನಮ್ಮ ಸುತ್ತಮುತ್ತಲಿರುವಂಥ ವ್ಯವಸ್ಥೆ. ಇಲಿಗಳ ಸಂಖ್ಯೆ ಜಾಸ್ತಿ ಆದರೆ ಹಾವುಗಳು ತನ್ನಷ್ಟಿಗೆ ಬಂದೇ ಬರ್ಬೋದು.
ಹಾಂ ಹಾಂ, ಬರ್ತದೆ. ಈಗ ಹಾವುಗಳು ಬರೋ ವಿಚಾರ ಬಂದಾಗ Gangeshbolar ಅವರೇ, ನೀವು ಇಲ್ಲಿಯವರೆಗೆ ಆ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಒಂದು ಎಷ್ಟು ಹಾವನ್ನು ಹಿಡಿದಿದ್ದೀರಿ ಅಂತ ಹೇಳಿ.
ನಮ್ಮ ಲೆಕ್ಕಾಚಾರದಲ್ಲಿ ಒಂದು 25,000ಕ್ಕಿಂತಲೂ ಹೆಚ್ಚು ಹಾವುಗಳನ್ನು ನಾವು ಕ್ಯಾಚ್ ಮಾಡಿದ್ದೀವಿ.
ಓಹೋ, ಅಂದರೆ ಮನೆಗೆ ಬಂದಿರುವಂತಹದ್ದು, ಅಂಗಡಿಗೆ?
50 ವರ್ಷದಲ್ಲಿ ಒಂದು 25,000ಕ್ಕಿಂತಲೂ ಹೆಚ್ಚು ಜಾತಿಯ ಹಾವುಗಳು.
ಹಾಂ ಹಾಂ. ಅಂದರೆ ನಿಮಗೆ ಹಾವು ಹಿಡಿಯುವಾಗ ಏನು ಭಯ ಆಗೋದಿಲ್ಲ, ವಿಷ ಇರುತ್ತಲ್ಲ ಅದರಲ್ಲಿ ಅಂತ ಭಯ ಏನಿಲ್ಲ?
ಇಲ್ಲ, ಖಂಡಿತ ಭಯ ಇಲ್ಲ. ಭಯ ಏನಿಲ್ಲ.
ಹಾಂ.
ಅಂದರೆ ಹಾವಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ದೇವೆ.
ಹ್ಞೂ,
ಹೆಚ್ಚಿನ ಹಾವು ವಿಷರಹಿತ ಹಾವುಗಳು.
ಸರಿ.
ಹಾಗಾಗಿ ಕೆಲವೊಂದು ಹಾವುಗಳನ್ನು ಕೈಯಲ್ಲೇ ಹಿಡ್ಕೊಳ್ತೇವೆ ನಾವು.
ಓಹೋ ಹೋ ಹೋ. ಅಂದರೆ ನೀವು ಹಿಡಿತೀರಂದರೆ ನಾವು ಹಿಡಿಯುವಾಗಿಲ್ಲ.
ಹಾವುಗಳು ನಮಗೆ ಬೇಕು. ಹಾವಿಗೆ ಫಸ್ಟಿಗೆ ಹಿಡಿಯುವಾಗ ಕೋಪ ಇರ್ತದೆ ಸ್ವಲ್ಪ.
ಆಗ ನೀವೀಗ ಹಿಡಿತೀರಿ, ಹೌದು. ಹಾಂ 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 ಹಾಂ.
ಕೈಯಲ್ಲಿ ಸ್ಮೂತ್ ಆ್ಯಂಡ್ ಕ್ಯಾಚ್ ಮಾಡು, ಸ್ಮೂತ್ ಆ್ಯಂಡ್ ಕ್ಯಾಚ್ ಮಾಡಿ ಸ್ವಲ್ಪ ಹಗೂರವಾಗಿ ಅದಕ್ಕೆ ಕೈ ಹಾಕಿದರೆ ಅದು ಮತ್ತೆ ನಮ್ಮೊಟ್ಟಿಗೆ ನಿಲ್ತದೆ.
ಸರಿ. ಹಾಂ. ಹ್ಞೂ.
ಯಾವ ನಾಗರಹಾವು ಸಹ ನಮ್ಮೊಟ್ಟಿಗೆ ನಿಲ್ತದೆ.
ಓಹೋ ಹೋ. ಓಹೋ. ಡಾಕ್ಟ್ರೇ, ಈ ಹಾವು ಕಡಿತದ ಬಗ್ಗೆ ಭಾಳಷ್ಟು ಗೊಂದಲಗಳಿರ್ತದೆ ನೋಡಿ. ಈಗ ಕೆಲವರು ಹಳ್ಳಿ ಪ್ರದೇಶದಲ್ಲಿ, ಈಗ ನಮ್ಮ ಊರು ಹಳ್ಳಿ ಪ್ರದೇಶ ಅಂತ, ಅಲ್ಲಿ ಎಲ್ಲ ತೋಟಕ್ಕೆ ಹೋಗಿ ಬರ್ತಾರೆ. ತೋಟಕ್ಕೆ ಒಂದು ಹೋಗಿ ಬಂದ ಮೇಲೆ ತುಳುವಿನಲ್ಲಿ ದಾದನ ಒಂಜಿ ತುಚಿಲೆ ಕಾರಣ ಅಂತೇಳಿ, ಅಂದರೆ ದೊಡ್ಡ ಕಡಿತ ಇರೋದಿಲ್ಲ, ಸಣ್ಣ ಮಟ್ಟಿನ ಕಡಿತ ಇರಲಿಕ್ಕೂ ಸಾಧ್ಯತೆಗಳಿದೆ. ಹಾಗಿದ್ದಾಗ ಹಾವು ಕಡಿತವನ್ನು ಗುರುತಿಸುವುದು ಹೇಗೆ? ಹಾವು ಕಚ್ಚಿದೆ ಅಂತ ಗುರುತಿಸುವುದು ಹೇಗೆ?
ಈಗ ಮೊದಲನೇ ಇಶ್ಯೂ ಏನು ಅಂತ ಹೇಳಿದರೆ, ಬೇರೆ ಬೇರೆ ಹಾವಿದ್ದು ಬೇರೆ ಬೇರೆ ರೀತಿಯ ವಿಷದ ತೊಂದರೆ ಬರ್ತದೆ.
ಹ್ಞೂ ಹ್ಞೂ
ಅಂದರೆ ಈಗ ಫಾರ್ ಎಕ್ಸಾಂಪಲ್, ಆಗ ನಾವು ಹೇಳಿದ ಕ್ರೈಟ್ ಅಥವಾ ಕಟ್ಟಕಡಂಬಲೆ ಹಾವು, ಎಲ್ಲಕ್ಕಿಂತ ಜನ ಹೆದರಬೇಕು ಕ್ರೈಟಿಗೆ.
ಹಾಂ ಹಾಂ ಓಹೋ,
ಕಟ್ಟಕಡಂಬಲೆ ಹಾವಿಗೆ ಜಾಸ್ತಿ ಹೆದರಬೇಕು. ನಾವು Silent killer.
Silent killer.
ನಾವು ಜಾಸ್ತಿ ಹೆದರುವುದು ಯೂಶ್ವಲಿ ನಾಗರಹಾವಿಗೆ, ಆದರೆ ನಿಜವಾಗಿ ಹೆದರಬೇಕಾದ್ದು ಕ್ರೈಟಿಗೆ.
ಸೈಲೆಂಟ್ ಕಿಲ್ಲರ್. ಸರಿ, ಕ್ರೈಟಿಗೆ.
ಯಾಕಂದರೆ ಕ್ರೈಟಲ್ಲಿರುವ ವಿಷ, ಅದರದ್ದೇನೋ ವಿಷ ಈಗ ಒಂದು ಸ್ವಲ್ಪ ಪ್ರಮಾಣದಲ್ಲೂ ದೇಹ ಸೇರಿಸಿದ್ರೂ ತೊಂದರೆ ಉಂಟಾಗತ್ತೆ, ಒಂದು ವಿಷಯ.
ಓಹೋ, ಹ್ಞೂ
ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಕ್ರೈಟ್ ಹಾವಿದ್ದು ಹಲ್ಲು ತುಂಬ ಶಾರ್ಪ್ ಇರ್ತದೆ ಮತ್ತು ಅದು ಕಚ್ಚಿದಾಗ ಆ ಕಚ್ಚಿದ ಜಾಗದಲ್ಲಿ ತುಂಬ ನೋವು ಆಗೋದಿಲ್ಲ.
ಹ್ಞೂ ತುಂಬ ನೋವಾಗೋದಿಲ್ಲ. ಸರಿ.
ಸೊ ಕ್ರೈಟ್ ಒಂದು ಜಾತಿಯ ನೋವು ಹಾವು ಕಚ್ಚಿದ್ರೆ ಗೊತ್ತಾಗೋದಿಲ್ಲ.
ಹ್ಞೂ
ಅದು ಬಿಟ್ಟು ಬೇರೆ ನಾಗರ ಹಾವು ಇರ್ಬೋದು, ಅಥವಾ ನೀವು ಹೇಳುವಂಥ ಮಂಡಲ ಹಾವು, ಕಂದೊಡಿಯಲ್ಲಿರುವ ಎರಡು ಜಾತಿ ಕಂದಡಿಗಳಿರ್ಬೋದು, ಇವುಗಳು ಅಥವಾ ಮಂಡಲ ಹಾವು ಕಚ್ಚಿದರೆ ಖಂಡಿತ ನೋವು ಇರ್ತದೆ.
ಹ್ಞೂ ಸರಿ. ಹ್ಞೂ
ಸೊ ನೋವೇ ಮೊದಲ ಒಂದು ಸಂಕೇತ.
ಹಾಂ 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 ಸಂಕೇತ, ನೋವು ಮೊದಲ ಸಂಕೇತ
ಎರಡನೇ ಸಂಕೇತ ಏನು ಅಂತ ಹೇಳಿದರೆ, ಹೆಚ್ಚಾಗಿ ಹಳ್ಳಿಯಲ್ಲಿರುವ ಜನರೀಗ ಗಂಗೇಶ್ ಅವರು ಹೇಳಿದಾಗೆ ನಾವು ಚಿಕ್ಕಂದಿನಿಂದ ನೋಡಿದಂಥದ್ದು, ಗೊತ್ತಿರುವಂಥದ್ದು, ಅಥವಾ ಹಿರಿಯರಿಂದ ನಾವು ಕೇಳಿ ಗೊತ್ತಿರ್ತದೆ.
ಗೊತ್ತಿರುವಂತಹದ್ದು. ಹೌದು,
ಈ ಹಾವನ್ನು ನೋಡಿದರೆ ಅದು ಯಾವ ಜಾತಿಯ ಹಾವಿಂದ ವಿಷ ಇರ್ತದೆ ಅಂತ ಗೊತ್ತಿರ್ತದೆ.
ಸರಿ.
ಹಾಗೂ ಹಾವು ಒಂದು ಜಾಗದಲ್ಲಿ ಇರಬಹುದಾದ ಜಾಗದ ಬಗ್ಗೆ ಕೂಡ ಹೆಚ್ಚಿನ ಹಳ್ಳಿಯವರಿಗೆ ಮಾಹಿತಿ ಇರ್ತದೆ.
ಹಳ್ಳಿ ಮಾಹಿತಿ ಇರ್ತದೆ ಖಂಡಿತವಾಗಿ.
ಈಗ ಎಲ್ಲಿಯಾದರೂ ಒಂದು ಮರದ ರಾಶಿಗಳಿದ್ದರೆ, ಮರದ ತುಂಡಿನ ರಾಶಿ ಇದ್ದರೆ, ಅಥವಾ ಕಸಗಳ ರಾಶಿ ಇದ್ದರೆ, ಈ ಆಹಾರ ವಸ್ತುಗಳ ರಾಶಿ ಇದ್ದರೆ ಅಲ್ಲಿ, ಅಥವಾ ಏನಾದರೂ ಅದಕ್ಕೆ ಸಿಗುವಂಥ ಆಹಾರ ಇದ್ದರೆ ಅಲ್ಲಿ ಹಾವು ಇರ್ಬೋದು.
ಹ್ಞೂ
ಸೊ ಅಂಥ ಜಾಗಕ್ಕೆ ಹೋಗಿ ಬರುವಾಗ ಏನಾದರೂ ಗಾಯ ಆಯಿತು, ಕಚ್ಚಿದಾಗ ಆಯಿತು, ಖಂಡಿತ ಆತನು ಹಾವು ಕಚ್ಚಿರಬಹುದೇ ಅನ್ನೋದನ್ನು ಯೋಚಿಸಬೇಕು.
ಹಾಂ ಹಾಂ
ಅದರಲ್ಲೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಂಡಮಿಕ್, ಇದು ಹಾವಿ ಕಡಿತಕ್ಕೆ ಜಾಸ್ತಿ ಪ್ರೋನ್ ಜಾಗ.
ಹಾಂ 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 ಜಾಸ್ತಿ. ಹೌದು ಹೌದು,
ನಮ್ಮ ವಾತಾವರಣ ಇರ್ಬೋದು, ನಮ್ಮ ಈ ವ್ಯವಸ್ಥೆ ಇರ್ಬೋದು, ಆ ರೀತಿ ಇದೆ. ಸೊ ಇಲ್ಲಿ ಒಂದು ಗಾಯ ಆಯಿತು, ಒಬ್ಬ ತೋಟದಲ್ಲಿ ಹೋಗಿದ್ದಾನೆ, ಕೆಲಸ ಮಾಡುವಾಗ ಏನೋ ಕಚ್ಚಿದಾಗ ಆಯಿತು, ಖಂಡಿತ ಆತನು ಸಂಬಂಧಪಟ್ಟ ವೈದ್ಯರ ಹತ್ರ ಹೋಗಿ ತೋರಿಸಲೇಬೇಕು.
ಸರಿ. ಹ್ಞೂ
ಈಗಂತೂ ಎಲ್ಲ ಹಾವಿನ ವಿಷಕ್ಕೂ ಬೇಕಾದ ಔಷಧಿ ಇದೆ.
ಔಷಧಿಗಳಿದೆ.
ಆಗಿರುವಾಗ ಕಡಿತ ಏನಾಗಿದೆ, ಹಾವು ಯಾವುದು ಅಂತ ಹುಡುಕಿಕೊಂಡು ಹೋಗುವುದು ಖಂಡಿತ ಸಲ್ಲದು.
ಹಾಂ, ಹಿಂದೆಲ್ಲ ಹೇಳ್ತಾ ಇದ್ರು ಅದು ಯಾವಾಗ ಹಾವು ಕಚ್ಚಿದೆ ಅಂತ ಹುಡುಕಿಕೊಂಡು ಹೋಗಬೇಕು ಅಂತ.
ಇಲ್ಲ ಇಲ್ಲ, ಇದು ತಪ್ಪು ಕಲ್ಪನೆ.
ಹಾಂ, ಇಲ್ಲ, ಕಲ್ಪನೆ.
ಯಾಕಂದರೆ ನಾಲ್ಕು ಜಾತಿಯ ಹಾವಿಗೆ, ಈಗ ನಾಗರ ಹಾವು ಕಚ್ಚಿದ್ರು ಅದೇ ಮದ್ದು ಕೊಡೋದು, ಅದೇ ಪಾಲಿವಿನಮ್, ಅಂದರೆ ಅದು ಮಲ್ಟಿ ಎಲ್ಲ ಜಾತಿಯ ಹಾವುಗಳದ್ದು ವಿಷವನ್ನು ನ್ಯೂಟ್ರಲೈಸ್ ಮಾಡುವಂಥ ಒಂದು ಪರಿಣಾಮಕಾರಿಯಾದ ಔಷಧಿ.
ಹಾಂ, ಪರಿಣಾಮ
ಸೊ ಅದರಲ್ಲಿ ನಾಗರಹಾವು ಕಚ್ಚಿದ್ರು ಅದನ್ನೇ ಕೊಡ್ತಾರೆ, ಕ್ರೇಟ್ ಕಚ್ಚಿದ್ರು ಕಟ್ಟ ಕಡಂಬಲ್ಲಿ ಅಥವಾ ಕಟ್ಟದ ಹಾವು ಕಡಿದ್ರು ಅದನ್ನೇ ಕೊಡೋದು, ರಸಲ್ಸ್ ವೈಪರ್ ಅಥವಾ ಮಂಡಲ ಹಾವು ಕಚ್ಚಿದ್ರು ಅದೇ ಮದ್ದು.
ಅದೇ. ಹಾಂ ಹಾಂ
ಈಗ ಮದ್ದು ಅದೇ ಇರುವಾಗ ನೀವು ಹಾವನ್ನು ಹುಡುಕಿಕೊಂಡು ಯಾಕೆ ಹೋಗ್ತೀರಿ?
ಹೋಗುವಂಥ ಇಲ್ಲ,
ನಿಮಗೆ ಕಚ್ಚಿದ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಆಸ್ಪತ್ರೆಗೆ ಬನ್ನಿ, ಬಟ್ ಆದಷ್ಟು ಬೇಗ ಬನ್ನಿ.
ಬನ್ನಿ. ಹಾಂ,
ಈಗ ಆದಷ್ಟು ಬೇಗ.
ಆದಷ್ಟು ಬೇಗ ಬರಬೇಕು.
ಈಗ ಹೆಚ್ಚಾಗಿ ಏನು ಮಾಡ್ತಾರೆ ಅಂತ ಹೇಳಿದರೆ ಮತ್ತೆ ಪುನಃ ನಿಂತ್ಕೊಂಡು ಬೇರೆ ಯೋಚಿಸ್ತಾರೆ, ಹಾವನ್ನು ಹುಡುಕ್ತಾರೆ, ಏನೋ ಎಲ್ಲ ಮಾಡಿಕೊಂಡು ಸಮಯ ಕಳೀತಾರೆ, ಅಥವಾ ಬೇರೆ ಜನರನ್ನು ಕರೀತಾರೆ, ಅದು ಹಾವನ್ನು ಗುರುತಿಸಿ.
ಯೋಚನೆ ಮಾಡೋದು, ಹುಡುಕ ಬಂದು. ಹೌದು. ಹ್ಞೂ
90% ಹಾವಿಂದ ತೊಂದರೆ ಆಗದೇ ಇರಬಹುದು, ಆದರೆ ಹಾವು ಕಚ್ಚುವ ಸಾಧ್ಯತೆ ಇರುವ ಕಾರಣ ಕೂಡಲೇ ಬರುವುದು ಒಳ್ಳೆಯದು.
ಹ್ಞೂ ಬರುವಂಥ ಒಳ್ಳೆಯದು.